ಶರಣರು ಬಸವ ತತ್ವ ಇರ್ತಕ್ಕಂಥ ಊರು ಅಲ್ವಾ? ಏನೈತಿ ಊರಾಗ?
ಅನುಭವ ಮಂಟಪ ಐತೆ ಸರ್. ಅನುಭವ ಮಂಟಪ.
ಅನುಭವ ಮಂಟಪ ಐತೆ.
ಹೌದು ಸರ್.
ನಾವು ಆತ್ಮಸಾಕ್ಷಿಯಾಗಿ ಅನುಭವ ಮಂಟಪದಾಗ ಹೇಳಿರ್ತಕ್ಕಂಥ ಬಸವಣ್ಣವ್ರು ನಾವು ಆಗ್ಬೇಕಿಲ್ಲ ಮೊದಲು. ಈ ಜಾತಿ ವ್ಯವಸ್ಥೆ ದೂರ ಇಡ್ರಿ. ಬಿಜೆಪಿ ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಇವರೇ ನೀವು ಮನೆಯಿಂದ ರೊಕ್ಕ ಕೊಡಂಗಿಲ್ಲ. ಯಾರು ಈಗ ಅರವತ್ತು ಸಾವಿರ ಕೋಟಿ ಕೊಡ್ತಾ ಇದೀವಿ ನಾವು ವರ್ಷಕ್ಕೆ. ಏನ್ ಕಾಂಗ್ರೆಸ್ ಮನೆಯಿಂದ ಕೊಡ್ತೀವ ನಾವು ದುಡ್ಡು? ಯಾರ ದುಡ್ಡು ಅದು? ಯಾರ ದುಡ್ಡು ಅದು? ನಿಮ್ಮ ದುಡ್ಡು ನೀವು ಕೊಡ್ತಾ ಇದ್ದೀರಿ. ಸರ್ಕಾರಗಳನ್ನ ನೀವು ಬಹಳ ಹತ್ತಿರದಿಂದ ಯಾವ ಕೆಲಸಗಳು ಮಾಡ್ತಾ ಇದಾರೆ ಅಂತ ನೀವು ಬಹಳ ಹತ್ತಿರದಿಂದ ಗಮನಿಸಬೇಕು. ಬಿಜೆಪಿಯವರು ಅವ್ರ ಮನೆಯಿಂದ ರೊಕ್ಕ ಕೊಡಂಗಿಲ್ಲ, ಕಾಂಗ್ರೆಸ್ನವರು ಅವ್ರ ಮನೆಯಿಂದ ರೊಕ್ಕ ಕೊಡಂಗಿಲ್ಲ. ಇವರು ನಾವು ರಾಜಕಾರಣಿಗಳು ಬಂದು ನಾವೇನೋ ಹೇಳ್ತೀವಿ, ಇವರು ನಾವು ರಾಜಕಾರಣಿಗಳು ಬಂದು ನಾವೇನೋ ಹೇಳ್ತೀವಿ, ಆದ್ರೆ ಬಹಳ ಅತ್ಯಂತ ಸೂಕ್ಷ್ಮೆಯಿಂದ ನೀವು ನೋಡ್ಬೇಕು. ನೀವು ಯಾವ ಒಂದು ಪಾರ್ಟಿಗೆ ಅಂಟ್ಕೊಳಕ್ ಹೋಗ್ಬೇಡ್ರಿ. ನೀವು ಯಾವ ಒಂದು ಪಾರ್ಟಿಗೆ ಅಂಟ್ಕೊಳಕ್ ಹೋಗ್ಬೇಡ್ರಿ, ಜಾತಿ ವ್ಯವಸ್ಥೆಗೆ ಅಂಟ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇಡೀ ಭಾರತ ಕರ್ನಾಟಕದಲ್ಲಿ ಅನುಭವ ಮಂಟನ್ನ ಕಡ್ಡಾಯವಾಗಿ ಪ್ರಾಕ್ಟೀಸ್ ಮಾಡ್ತಕ್ಕಂಥ ಯಾವುದೇ ಒಂದು ಗ್ರಾಮ ಇದ್ರೆ ಅದು ಹಿರೇಹೊನ್ನಹಳ್ಳಿ. ನೀವು ಆತ್ಮಾವಲೋಕನ ಮಾಡ್ಕೋಬೇಕು. ಯಾಕಂದ್ರೆ ಇವತ್ತಿನ ಮುಂದೆ ಏನಿದೆ ರಾಜಕಾರಣ ನಮ್ಗೆ ನೋಡಿ ನಮಗೂ ಸುಸ್ತಾಗ್ಬಿಡುತ್ತೆ. ದಿನಾ ಬೆಳಿಗ್ಗೆ ಟಿವಿ ಎತ್ತರೆ ಇದು ನೋಡಿ ನಮಗೇನು ಬಹಳ ದೊಡ್ಡ ಮಜಾ ಇಲ್ಲ. ಈ ತರದ ಮುಂದೆ ಭವಿಷ್ಯ ಬೇಕಾ ನಮ್ಮ ರಾಜ್ಯಕ್ಕೆ? ಏನೇ ಟಿವಿಯಾಗ ಏನ್ ಕಾಣ್ತದೆ ನೋಡ್ರ, ದಿನಾ ಬೆಳಿಗ್ಗೆ ಒಬ್ಬರಿಗೆ ಬೈಯೋದು, ಇವನಿಗೆ ಬೈಯೋದು, ಭ್ರಷ್ಟಾಚಾರ, ಅದು ನೂರಾರು ಇದಾವೆ. ಆಮೇಲೆ ಟಿವಿ ಹೇಳಿದೆಲ್ಲ ಸತ್ಯನೂ ಇಲ್ಲ. ಟಿವಿ ಎಲ್ಲ ಹೇಳಿದ್ರೆ ಸತ್ಯನೂ ಇಲ್ಲ. ಈಗ ಯಾವ ಸರಿ ಐತೆ ಯಾವ ತಪ್ಪು ಜನಕ್ಕೆ ಗೊತ್ತಿಲ್ಲ. ಆ ಲೆಕ್ಕದ ಪರಿಸ್ಥಿತಿ ಬಂದ್ಬಿಟ್ಟಿವಿ ನಾವು.